ಒಳಗಡೆ ವಿಡಿಯೋ ಕಾಲ್ ಮಾಡ್ಕೊಂಡು ಅಷ್ಟು ಕ್ಲಿಯರ್ ನೆಟ್ವರ್ಕ್ ಇದೆ. ಹೊರಗಡೆ ನೀವು ಇಲ್ಲಿ ಸ್ಥಳೀಯರಂತ ಹೇಳ್ತೀರಾ, ನೆಟ್ವರ್ಕ್ ಸಮಸ್ಯೆ ಇದೆಯಾ ಹೇಗೆ?
ನಾವು ಇಲ್ಲಿ ನಾಗನಾಥಪುರ ಗ್ರಾಮದಲ್ಲಿ ನಾವು ವಾಸ ಇದ್ದೀವಿ. ಈ ಪರಪ್ಪನಗ್ರಹಾರ ಜೈಲಿನ ಎದುರುಗಡೆ ಲೇಔಟಲ್ಲಿ ಈಗ ಒಂದು 5-6 ತಿಂಗಳಿಂದ ಹೈಫೈ ಜಾಮರ್ ಅಳವಡಿಸಿ ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಇಡೀ ಯಾವ ಇದು ಈ ಜೈಲು ಸುತ್ತಲೂ ಒಂದು 2 ಕಿಲೋಮೀಟ್ರ್ವರೆಗೂ ಯಾವುದೇ ನೆಟ್ವರ್ಕ್ ಸಿಗ್ತಾಯಿಲ್ಲ. ಇಲ್ಲಿ ನಮಗೆಲ್ಲರಿಗೂ ಒಂದು ಸ್ಕೂಲ್ ವ್ಯಾನಿಂದ ಫೋನ್ ಮಾಡೋಕ್ಕಾಗಲ್ಲ, ಒಂದು ಕ್ಯಾಬ್ ಬುಕ್ ಮಾಡೋಕ್ಕಾಗಲ್ಲ, ಆಂಬುಲೆನ್ಸ್ಗೆ ಬುಕ್ ಮಾಡೋಕ್ಕಾಗಲ್ಲ. ಯಾವ್ದಾದ್ರು ಹಾಸ್ಪಿಟ್ಲ್ ಎಮರ್ಜೆನ್ಸಿ ಆಯಿತು ಅಂದರೆ ಅವ್ರಿಗೆ ಹಾಗೆ ಒಂದು ಆಂಬುಲೆನ್ಸು ಬರದೆ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗೋರಿದ್ದಾರೆ. ಇಷ್ಟು ಸಮಸ್ಯೆಗಳಿರೋ ಟೈಮಲ್ಲಿ ಈ ಕೇಂದ್ರ ಕಾರಾಗೃಹದಲ್ಲಿ ಎಲ್ಲರೂ ಒಳಗಡೆ ಚೆನ್ನಾಗಿ ಮೊಬೈಲ್ಗಳು ಕೊಟ್ಟು ಒಳ್ಳೆ ವಿಡಿಯೋ ಕಾಲ್ ಮಾಡಿಕೊಂಡು ತುಂಬ ಹೈಫೈ ವಿಡಿಯೋಗಳು ಮಾಡಿಕೊಂಡು ನಾವು ಈ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ದರ್ಶನ್ ಅವರು ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇರೋಂಥದ್ದು. ಒಳಗಡೆ ಅವ್ರಿಗೆ ಅಷ್ಟು ಫೆಸಿಲಿಟಿ ಕೊಟ್ಟಿದ್ದಾರಲ್ಲ, ನಾಗರಿಕರಿಗೆ ಯಾಕೆ ತೊಂದರೆ ಕೊಡ್ತಿದ್ದಾರೆ ಇವರು ಜೈಲು ಸಿಬ್ಬಂದಿಗಳು? ನಾವು ಗೃಹ ಮಂತ್ರಿಗಳಿಗೂ ನಾವು ಪತ್ರ ಕೊಟ್ಟಿದ್ದೀವಿ, ADGP DGPಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾವು ಏನೇ ಕಂಪ್ಲೇಂಟ್ ಕೊಟ್ಟರು ನಮಗೆ ಸ್ಪಂದಿಸ್ತಾ ಇಲ್ಲ ಇವರು ಸರ್, ಸ್ಪಂದನೆ ಕೊಡ್ತಿಲ್ಲ. ಅದ್ರ ಬಗ್ಗೆ ನಮ್ಮ ಗೃಹ ಮಂತ್ರಿಗಳು ಒಂದು ಅವ್ರ ಬಗ್ಗೆ ಒಂದು ಕಾನೂನು ರೀತಿಯ ಕ್ರಮ ಜರುಗಿಸ್ಬೇಕು. ಈಗ ಸಿಬ್ಬಂದಿಗಳು 9 ಜನ 7 ಜನ ಸಿಬ್ಬಂದಿಗಳು, ಕೆಳಮಟ್ಟದ ಸಿಬ್ಬಂದಿಗಳನ್ನ ಏನು ಸಸ್ಪೆಂಡ್ ಮಾಡಿದ್ದಾರೆ, ಉನ್ನತ ಅಧಿಕಾರಿಗಳು ಇದರಷ್ಟಕ್ಕೆ ಶಾಮೀಲಿರ್ತಾರೆ, ಅಂಥವ್ರನ್ನ ಸಸ್ಪೆಂಡ್ ಮಾಡಿ ಜನಗಳಿಗೆ, ಇಲ್ಲಿರುವಂಥ ನಾಗರಿಕರಿಗೆ ಒಂದು ನ್ಯಾಯ ಕೊಡಿ. ಇಲ್ಲಿ ಜಾಮರ್ನ ಕಡಿಮೆ ಮಾಡಿ, ಒಳಗಡೆ ಜಾಮರ್ ಹಾಕಿ, ಹೊರಗಡೆಗೆಲ್ಲ ಜಾಮರ್ ಹಾಕೋದು. ಇಲ್ಲಿ ಆಗಿರೋ ಸಮಸ್ಯೆಗಳು ತುಂಬ ಇದೆ. ಇಲ್ಲಿ ಯಾರು ರಾತ್ರಿ ಹೊತ್ತು ಯಾರು ಒಂದು ಕ್ಯಾಬ್ ಬುಕ್ ಮಾಡೋಕ್ಕಾಗಲ್ಲ, ಒಂದು ಹೆಚ್ಚು ಕಮ್ಮಿ ಆದ್ರೂ ಯಾರಿಗೂ ಫೋನ್ ಮಾಡೋಕ್ಕಾಗಲ್ಲ ಸರ್. ಸ್ಕೂಲ್ ಮಕ್ಕಳು ಸ್ಕೂಲ್ ಹೋಗಿರ್ತಾರೆ, ವಾಪಸ್ ಬರದೇ ಇದ್ದಾಗ ಯಾರು ಕಾಲ್ ಮಾಡೋದು ನಾವು? ಈ ರೀತಿ ಸ್ವಲ್ಪ ಸಮಸ್ಯೆಗಳಾಗ್ತಿದೆ. ಅದಕ್ಕೆ ತಾವು ಸ್ಪಂದನೆ ಕೊಟ್ಟು ಮಾಧ್ಯಮ ಮುಖಾಂತರ ಕೇಳ್ಕೊತೀನಿ, ಗೃಹ ಮಂತ್ರಿಗಳನ್ನ, ಉನ್ನತಾಧಿಕಾರಿಗಳು ಹೇಳ್ತೀವಿ, ಕೇಳ್ಕೊತಾ ಇದ್ದೀವಿ. ಈ ಜಾಮರ್ನ ಒಳಗಡೆ ಗಳಿಸಿ, ಒಳಗಡೆಗಿಲ್ಲ, ಹೊರಗಡೆಗಿಲ್ಲ. ಈ ಜೈಲ ಒಳಗಡೆ ನಾವು ನೋಡ್ತೀವಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಇದು ಹೇಗೆ ಸಾಧ್ಯ ಆಯಿತು? ಇವ್ರಿಗೆಲ್ಲ ಅಷ್ಟು ಚೆನ್ನಾಗಿ ನೆಟ್ವರ್ಕ್ ಕೊಡ್ತಾ ಇದ್ದಾರಲ್ಲ ಒಳಗಡೆ, ಹೊರಗಡೆ ಇರೋರಿಗೆ ಯಾಕೆ ತೊಂದರೆ ಕೊಡ್ತಿದ್ದೀರಾ? ಹೊರಗಡೆ ತೊಂದರೆ ಕೊಡೋರನ್ನ ಸ್ವಲ್ಪ ನಿಲ್ಲಿಸಿ.
ಇಲ್ಲಿ ಜೈಲಧಿಕಾರಿಗಳೇ ಎಲ್ಲ ಫಿಕ್ಸ್ ಆಗ್ಬಿಟ್ಟು ದುಡ್ಡು ಕೊಡ್ತಾರೆ ಅಂತ ತಿಳ್ಕೊಂಡು ಒಳಗಡೆ ಎಂತ ವ್ಯವಸ್ಥೆಗಳನ್ನು ಮಾಡ್ಕೊಡ್ತಾರೆ ನೋಡಿ.
ಹೌದು
ಹೊರಗಡೆ ಪ್ರಪಂಚಕ್ಕೆ ಗೊತ್ತೇ ಇಲ್ಲ ಈ ರೀತಿಯಾಗಿ ಒಳಗಡೆ ಜೈಲಲ್ಲಿ ಈ ತರದ ಒಂದು ಅವ್ಯವಹಾರಗಳಿದಾವಂತ.
ಹೌದು ಸರ್, ಜೈಲು ಅಧಿಕಾರಿಗಳ ಕಳ್ಳಾಟ, ಅವ್ರ ಕಳ್ಳಾಟದಿಂದಾನೇ ಇಲ್ಲಿ ನಡೀತಾ ಇರೋದು. ಅವ್ರ ನಿರ್ಲಕ್ಷ್ಯದಿಂದ ಈ ಒಳಗಡೆನೆ ಅವ್ರಿಗೆ ಪೂರ್ತಿ ಫೆಸಿಲಿಟಿ ಕೊಟ್ಟು CC ಕ್ಯಾಮ್ರಾಗಳನ್ನ ಆಫ್ ಮಾಡಿ ಒಳಗಡೆ. ಇವಾಗ ನ್ಯೂಸಲ್ಲಿ ನೋಡ್ತಾ ಇದ್ದೀನಿ, ADGP ಸಾಹೇಬರು ಮಾತಾಡ್ತಿದ್ದಾರೆ, ಮಾಲಿನಿ ಮೇಡಮ್ ಅವರು. ಎಲ್ಲ CC ಕ್ಯಾಮ್ರಾಗಳು ಬಂದ್ ಮಾಡ್ಕೊಂಡಿದ್ದಾರೆ. ಬಂದ್ ಮಾಡಿಬಿಟ್ಟು ಇವ್ರಿಗೆ ಏನು ಬೇಕೋ ಸವಲತ್ತುಗಳು ಎಷ್ಟು ಬೇಕೋ ನೆಟ್ವರ್ಕ್ ಕೊಟ್ಟು ಎಲ್ಲ ಮೊಬೈಲ್ಗಳು ಕೊಟ್ಟು ವಿಡಿಯೋ ಕಾಲ್ಗಳು ದಿನ ಮಾಡ್ತಿದ್ದಾರೆ, ಅಲ್ಲಿಂದ ಮಾಡ್ತಿದ್ದಾರೆ ಅಂತ ಮಾಹಿತಿ ಇವತ್ತು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಹಾಗಾಗಿ ತಾವು ದಯವಿಟ್ಟು ಹೊರಗಡೆ ಇರುವಂಥ ಜಾಮರನ್ನು ಕಡಿಮೆ ಮಾಡಿ ಒಳಗಡೆ ಜಾಮರ್ ಹಾಕಿ ಅಂತ ನಾವು ಕೇಳ್ಕೊತೀವಿ ಸ್ವಾಮಿ. ನಿಮ್ಮ ಮುಖಾಂತರ.
ನಿಮ್ಮ ಹೆಸರು ಸರ್?
ಲಕ್ಷ್ಮಣ ಅಂತ, ನಾವು ನಾಗನಾಥಪುರ ನಿವಾಸಿ, ನಾಗನಾಥಪುರ ನಿವಾಸಿ ಸ್ವಾಮಿ.
ಎಸ್, ನಾಗನಾಥ್. Thank you.